ಇಲ್ಲೊಂದು ದಶಮಾಂಶ ಭಾಗಾಕಾರ ಒಳಗಡೆ ಒಂದು ಸಿಂಪಲ್ ಒಂದು ಟ್ರಿಕ್ಸ್ ಹೇಳ್ತೀನಿ. ಈ ತರ ಕ್ವಶನ್ಸ್ಗಳಿದ್ದಾಗ ನೋಡ್ರಿ, ನಲವತ್ತೆರಡು ಒಂದು ಪೂರ್ಣ ಸಂಖ್ಯೆ, ಈ ಸೈಡ್ ಇರೋದು ದಶಮಾಂಶ ಸಂಖ್ಯೆ ಜೀರೋ ಪಾಯಿಂಟ್ ಜೀರೋ ಜೀರೋ ಸೆವೆನ್ನ ನಾವು ಭಾಗ ಮಾಡ್ರಿ ಅಂತಂತಂದಾಗ ಆನ್ಸರ್ ಎಷ್ಟು ಬರ್ತದೆ ಅಂತ ಹೇಳಿ ನೋಡಿದಾಗ ಇದನ್ನ ಎಲ್ಲರೂ ಒಂದು ಟೈಪ್ ಮಾಡಕ್ ಹೋಗ್ತಾರೆ. ಇದನ್ನ ಭಾಳ ಸಿಂಪಲ್ ಆಗಿ ಮಾಡ್ಕೊಂಡ್ಬಿಡುವುದು ಇಷ್ಟೇ ಈಸಿಯಾಗಿ. ಏಳರ ಮಗ್ಗ ನಲವತ್ತೆರಡು ಅಂತೂ ಇದೆ, ಎಷ್ಟಲೇ ಇದೆ? ಏಳು ಆರ್ಲೆ ನಲವತ್ತೆರಡು ಇದೆ ಅಂತ ಕರಿತೀವಿ. ಏಳು ಆರ್ಲೆ ಎಷ್ಟ್ರಿ? ನಲವತ್ತ ಎರಡು ಅಂತ ಹೇಳಿ ಕರಿತೀವಿ. ಆರು ಬರೆದು ಬಿಡೋಕು. ಪಾಯಿಂಟ್ ಎಷ್ಟು ಡಿಜಿಟ್ ಬಿಟ್ಟು ಪಾಯಿಂಟ್ ಇದೆ ನೋಡ್ರಿ, ಒಂದು ಎರಡು ಮೂರು ಡಿಜಿಟ್ ಬಿಟ್ಟು ಏನಿದೆಪ್ಪ ಅಂದ್ರೆ ಪಾಯಿಂಟ್ ಇದೆ ಇರೋದಾದ್ರೆ ನೀವೇ ನೋಡೋಕಪ್ಪ ಅಂದ್ರೆ ಮೂರು ಸೊನ್ನೆನ ಇಲ್ಲಿ ಆ್ಯಡ್ ಮಾಡಿಬಿಡೋಕು, ಇದರ ಆನ್ಸರ್ ಆಗಿರ್ತದೆ. ಹಾಗಾದ್ರೆ ನೀವೇನು ಮಾಡೋಕಪ್ಪ ಅಂದ್ರೆ ಇದರ ಆನ್ಸರ್ನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈ ಟ್ರಿಕ್ಕು ಎಲ್ಲದಕ್ಕೂ ಏನಾಗ್ತದಪ್ಪ ಅಂದ್ರೆ ವರ್ಕೌಟ್ ಆಗ್ತದೆ. ಯಾವಾಗ ಇದೊಂದು ಪೂರ್ಣ ಸಂಖ್ಯೆ ಇದ್ದಾಗ, ಈ ಕಡೆ ದಶಮಾಂಶ ಸಂಖ್ಯೆ ಇದ್ದಾಗ ಆ ನಂಬರ್ ಒಳಗಡೆ ಇದು ಏನಾದರೂ ಭಾಗ ಆಗ್ತೈತಪ್ಪ ಅಂದ್ರೆ ನೀವು ಈಸಿಯಾಗಿ ಈ ಥರನ ಮಾಡ್ಕೊಡ್ರಿ. ಇದು ಇನ್ನೂ ಸಾಕಷ್ಟು ಈ ಥರ ಟ್ರಿಕ್ಸ್ಗಳಿದಾವೆ ಹೇಳ್ತೀನಿ.